Channapatna ನಗರದ ಮಹದೇಶ್ವರ ನಗರದ ಬಳಿ ಇರುವ ಕೇಂಬ್ರಿಡ್ಜ್ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕೇಂಬ್ರಿಡ್ಜ್ ಸಂಸ್ಥೆಯ 25ನೇ ವರ್ಷದ ರಜತ ಮಹೋತ್ಸವ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಬಮೂಲ್ ಅಧ್ಯಕ್ಷ dk ಸುರೇಶ್ ಚಾಲನೆ ನೀಡಿ ಮಾತನಾಡಿದ ಅವರು, ಹಣ, ಆಲೋಚನೆ ಎಲ್ಲರ ಬಳಿ ಇರುತ್ತದೆ, ಆದರೆ ಅದನ್ನ ಸಾಕಾರಗೊಳಿಸುವ ಗಟ್ಟಿತನ ಎಲ್ಲರಲ್ಲೂ ಇರಲ್ಲ. ಹಲವಾರು ಏಳು ಬೀಳುಗಳ ಮಧ್ಯೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ channapatna ತಾಲೂಕಿನಲ್ಲಿ ಹೆಸರಾಂತ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಗುಣಮಟ್ಟದ ಶಿಕ್ಷಣವನ್ನ ನೀಡುವ ಮೂಲಕ 25 ವರ್ಷ ಪೂರ್ಣಗೊಳಿಸಿರುವ ಮೂಲಕ ಸಂಸ್ಥೆಯನ್ನ ನಡೆಸಿಕೊಂಡು ಬರುತ್ತಿರುವ ಸಂಸ್ಥಾಪಕ ಕಾರ್ಯದರ್ಶಿ ಎಸ್ ಲಿಂಗೇಶ್ ಅವರ ಗಟ್ಟಿತನಕ್ಕೆ ಅಭಿನಂದನೆಗಳನ್ನು ತಿಳಿಸಿದರು.
Highly impossible. ಮುಂದೆ ನೋಡಿ ಮಕ್ಕಳ. LKG Saida Mariam, Yashvika, Jeevitha, Likhita Shri and Pradyumna. Please epic.
ಇದೇ ಸಂದರ್ಭದಲ್ಲಿ ಶಾಸಕ ಸಿಪಿ ಯೋಗೇಶ್ವರ್, ವಿಧಾನ ಪರಿಷತ್ ಸದಸ್ಯ ರವಿ, ರಾಜ್ಯ ರೇಷ್ಮೆ ಮಂಡಳಿ ಅಧ್ಯಕ್ಷ ಗಂಗಾಧರ್, ಚಲನಚಿತ್ರ ನಟಿ ಸಂಜನಾ ಆನಂದ್, ನಗರಸಭೆ ಸದಸ್ಯರಾದ ಮಂಗಳಮ್ಮ, ಕಾಂಗ್ರೆಸ್ ಮುಖಂಡರಾದ dk ಕಾಂತರಾಜು, ಶಿವಮಾಧು, ಬೋರ್ವೆಲ್ ರಂಗನಾಥ್, ವಕೀಲ ಹನುಮಂತಯ್ಯ, ಕೇಂಬ್ರಿಡ್ಜ್ ಸಂಸ್ಥಾಪಕರಾದ ಎಸ್ ಲಿಂಗೇಶ್ ಕುಮಾರ್, ಸಂಸ್ಥೆಯ ಮುಖ್ಯಸ್ಥರು ಚಿತ್ರಾ ಲಿಂಗೇಶ್ ಕುಮಾರ್, ತಾಲೂಕು ಬಮೂಲ್ ಶಿಬಿರ ಕಚೇರಿ ಸಂಸ್ಥಾಪಕರಾದ ಡಾಕ್ಟರ್ ಕಿರಣ್ ಕುಮಾರ್, ವಿಸ್ತರಣಾಧಿಕಾರಿ ಹೊನ್ನಪ್ಪ ಪೂಜಾರಿ, ಮುಖಂಡರುಗಳಾದ ಪ್ರಮೋದ್, ಸುನೀಲ್, ಹಲವಾರು ಮುಖಂಡರು ಹಾಜರಿದ್ದರು.
ಹಾಗೆ ಪ್ರಥಮ ಪಿಯುಸಿನಲ್ಲಿ 24-25 ಸಾಲಿನ ಪ್ರಥಮ ಪಿಯುಸಿ ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ಧನುಶ್ರೀ ಎಂ 600ಕ್ಕೆ 589 ಅಂಕಗಳನ್ನು, ಪ್ರೀತಮ್ SP commerce ವಿಭಾಗದಲ್ಲಿ 574 ಅಂಕಗಳನ್ನು ಗಳಿಸಿ ನಮ್ಮ ಕಾಲೇಜಿನ ಕೀರ್ತಿಯನ್ನು ಉತ್ತುಂಗ ಮಟ್ಟಕ್ಕೆ ಏರಿಸಿದ್ದಾರೆ.